ಈ ನಿರ್ಲಕ್ಷ್ಯತನ ಏನಿದೆ ಮಂತ್ರಿಗಳದು ಮತ್ತು ಕಾಂಗ್ರೆಸ್ನ ಧೋರಣೆ ಏನಿದೆ, ಈ ಅಪೀಸ್ಮೆಂಟ್ ಪಾಲಿಟಿಕ್ಸು, ತುಷ್ಟೀಕರಣ ಪಾಲಿಟಿಕ್ಸ್ ಅಂತ ಏನು ಹೇಳ್ತಿದ್ದೀವಿ, ಇದು ಜನಗಳ ಕಣ್ಣಿಗೆ ಯಾಕೆ ಕಾಣಿಸ್ತಾ ಇಲ್ಲ? ಇದು ಸಿದ್ದರಾಮಯ್ಯನವ್ರು ಗೆಣಸ್ ಕೀಳ್ತಾ ಇದಾರೇನ್ರಿ ಲಾ ಅಂಡ್ ಆರ್ಡರ್ ಬಗ್ಗೆ? ಪರಮೇಶ್ವರ್ ಅವ್ರು ಗೆಣಸ್ ಕೀಳ್ತಾ ಇದಾರೇನ್ರಿ ಲಾ ಅಂಡ್ ಆರ್ಡರ್ ಬಗ್ಗೆ? ಇದೇ ಕಾಂಗ್ರೆಸ್ಸಿಗರು ಹೇಳಿದ್ರು ಉರಿಗೌಡ ನಂಜೇಗೌಡ ದೊಡ್ಡ ಕಾಲ್ಪನಿಕ ಕತೆಗಳು ಅಂತ ಹೇಳಿ. ಯಾರು ಹೇಳಿದ್ದು ಸ್ನೇಹಿತರೆ? ನಿನ್ನೆ ಅಂದರೆ 11 ಸೆಪ್ಟೆಂಬರ್ 2024ರಂದು ಕರ್ನಾಟಕದ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನಲ್ಲಿ ಗಣೇಶ ಪ್ರೊಸೆಷನ್ ಹೋಗಬೇಕಾದಾಗ ಕಿಡಿಗೇಡಿಗಳು, ಅನ್ಯ ಕೋಮಿನವರು ಅಲ್ಲಿ ಕಲ್ಲು ತೂರಾಟವನ್ನು ಮಾಡಿ ಆ್ಯಸಿಡನ್ನು ಬಾಟ್ಲುಗಳಲ್ಲಿ ತುಂಬಿಕೊಂಡು, ಹಾಗೆ ಪೆಟ್ರೋಲ್ನ ಬಾಟ್ಲುಗಳಲ್ಲಿ ತುಂಬಿಕೊಂಡು ಎಸೆದು, ಕೈನಲ್ಲಿ ಮಚ್ಚು ಮತ್ತು ಲಾಂಗುಗಳನ್ನು ಹಿಡ್ಕೊಂಡು, ದೊಣ್ಣೆಗಳನ್ನ ಹಿಡ್ಕೊಂಡು ಹಿಂದೂಗಳ ಮೇಲೆ ಅಟ್ಯಾಕ್ ಮಾಡ್ತಾರೆ. ಈ ಘಟನಾವಳಿನಲ್ಲಿ ಎಲ್ಲ ಮಾಧ್ಯಮಗಳು ತಮಗೆ ತಿಳಿಸ್ತಿರೋ ಹಾಗೆ 60ರಿಂದ 80 ಅಂಗಡಿಗಳು ಸುಟ್ಟು ಭಸ್ಮವಾಗಿದೆ. ಅನೇಕ ಜನರ ಬದುಕು, ಸಾವಿರಾರು ಜನರ ಬದುಕು ಬೀದಿಗೆ ಬಂದಿದೆ. ಹಾಗೆ ಅಲ್ಲಿ ಬೈಕ್ ಶೋರೂಮ್ ಮುಂದೆ ನಿಂತಿದ್ದಂತಹ ಗಾಡಿಗಳಲ್ಲಿ ತತ್ಸುಮಾರು 10 ಗಾಡಿಗಳು ಸುಟ್ಟು ಭಸ್ಮ ಆಗಿದ್ರೆ ಇನ್ನೊಂದು 5ರಿಂದ 10 ಗಾಡಿಗಳು ಕರ್ಕಳಗಳಾಗಿವೆ. ಈ ಘಟನೆ ನಮಗೆ ಏನಾದ್ರು ಜಸ್ಟ್ ಹಾಗೆ ಆಗೋಯ್ತಾ, ಸಣ್ಣ ಘಟನೆ ಅಂತ ಗೃಹ ಸಚಿವರು ಈಗಾಗಲೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಿನ್ನೆ ರಾತ್ರಿಯೇ ಪತ್ರಕರ್ತರಿಗೆ ಒಂದು ರಿಯಾಕ್ಷನನ್ನು ಕೊಡ್ತಾ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ನಾಗಮಂಗಲದ ಶಾಸಕರಾದಂತಹ ಚಲುವರಾಯ ಸ್ವಾಮಿಯವರು, ಇಲ್ಲ ನಾವು ಎಲ್ಲರನ್ನೂ ಬಂಧಿಸ್ತೀವಿ ಅಂತ ಹೇಳ್ತಾರೆ. ಘಟನೆ ನಡೆದಿದ್ದು ನಿನ್ನೆ ರಾತ್ರಿ, ಅಂದರೆ 11ನೇ ತಾರೀಕು ರಾತ್ರಿ 9:10 ಈ ತತ್ಸುಮಾರಲ್ಲಿ 9:45 11:10 ಗಂಟೆಯಲ್ಲಿ ಮಂತ್ರಿಗಳು ರಿಯಾಕ್ಷನ್ನ ಕೊಡ್ತಾರೆ. ಆದರೆ ಮಂತ್ರಿಗಳು ಘಟನೆ ಸ್ಥಳಕ್ಕೆ, ಅಂದರೆ ಅವ್ರದೇ ಕ್ಷೇತ್ರದಲ್ಲಿ ಹೋಗಿದ್ದು ಇಂದು ಬೆಳಗ್ಗೆ 9 ಗಂಟೆ ಆದಮೇಲೆ. ಈ ನಿರ್ಲಕ್ಷ್ಯತನ ಏನಿದೆ ಮಂತ್ರಿಗಳದು ಮತ್ತು ಕಾಂಗ್ರೆಸ್ನ ಧೋರಣೆ ಏನಿದೆ, ಈ ಅಪೀಸ್ಮೆಂಟ್ ಪಾಲಿಟಿಕ್ಸು, ತುಷ್ಟೀಕರಣ ಪಾಲಿಟಿಕ್ಸ್ ಅಂತ ಏನು ಹೇಳ್ತಿದ್ದೀವಿ, ಇದು ಜನಗಳ ಕಣ್ಣಿಗೆ ಯಾಕೆ ಕಾಣಿಸ್ತಾ ಇಲ್ಲ? ಕಾಂಗ್ರೆಸ್ ಅದರ ಹುಟ್ಟಿನಿಂದ ಹಿಡ್ಕೊಂಡು ಇವತ್ತಿನವರೆಗೂ ಸಹ ತುಷ್ಟೀಕರಣ ಪಾಲಿಟಿಕ್ಸ್ನಲ್ಲಿ ಅವ್ರು ಮಾಡ್ಕೊಂಡೇ ಬಂದಿದ್ದಾರೆ. ಬಿಡಿ, ಹಳೆ ಕತೆಗಳನ್ನೆಲ್ಲ ಬಿಟ್ಬಿಡೋಣ. 2023 ಮೇ ನಂತರ ನಡೆದಂತಹ ಚುನಾವಣೆಯಲ್ಲಿ ನಿಮ್ಮಿಂದಲೇ ಸರ್ಕಾರ, ನಿಮ್ಮ ಋಣ ನಮ್ಮ ಮೇಲಿದೆ, ನಿಮಗೆ ನಾವು ಎಲ್ಲವನ್ನೂ ಸಲ್ಲಿಸ್ತೇವೆ ಅನ್ನತಕ್ಕಂತಹ ಮಾತುಗಳನ್ನು ಆಡಿದಂತಹ ಪರಮೇಶ್ವರ್, ಇಂದಿನ ಗೃಹ ಸಚಿವರು, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು DK Shivakumar ಅವರು ಮತ್ತು ಇನ್ನು ಅನೇಕ ಜನ ಸಚಿವರು ಸರಾಸಟ್ಟಾಗಿ ಹೇಳ್ಕೊಂಬಂದರು, ಇದು ಮುಸಲ್ಮಾನರಿಂದ ಸರ್ಕಾರ, ಮುಸಲ್ಮಾನರಿಗೋಸ್ಕರ ಅನ್ನೋ ಪದ ಮಾತ್ರ ಉಪಯೋಗಿಸಿಲ್ಲ. ಇಂತಹ ಒಂದು ಮನಸ್ಥಿತಿ ಇರತಕ್ಕಂಥ ಸರ್ಕಾರದ ಕೆಳಗಡೆ ಶಿವಮೊಗ್ಗದಲ್ಲಿ ನಾವು ತಲವಾರುಗಳನ್ನ ನೋಡಿದ್ವಿ, ಕೋಲಾರ್ನಲ್ಲಿ ನೋಡಿದ್ವಿ. ಇಡೀ ರಾಜ್ಯದಲ್ಲಿ ಒಂದು ರೀತಿ ಭಯದ ವಾತಾವರಣವನ್ನು ಕ್ರಿಯೇಟ್ ಮಾಡೋದ್ರೊಳಗಡೆ ಅನೇಕ ಜನ ಯಶಸ್ವಿಯಾಗ್ಬಿಟ್ಟಿದ್ದಾರೆ. ರಾಹುಲ್ ಗಾಂಧಿಯವರು ಅಮೇರಿಕಾದಲ್ಲಿ US ಡೈಪೋರಿಯಾದಲ್ಲಿ ಹೇಳ್ತಾರೆ, ಭಾರತದಲ್ಲಿ ಸಿಖ್ಖರಿಗೆ ಟರ್ಬನ್ ಅಂದರೆ ಅವ್ರದ್ದು ಪೇಟ ಹಾಕೊಳ್ಳೋಕ್ಕೆ ಮತ್ತು ಖಡ್ಗ ಹಾಕೊಳ್ಳೋಕ್ಕೆ ಇಲ್ಲಿ ಯೋಚನೆ ಮಾಡಬೇಕು ಅಂತ ಹೇಳ್ತಾರೆ. ಭಾರತದಲ್ಲಿ ಯೋಚನೆ ಮಾಡಬೇಕು, ಪರ್ಮಿಷನ್ ಸಿಗ್ತಿದೆಯಾ, ಆ ರೀತಿ ನಡ್ಕೊಳ್ತಿದೆ ಅಂತೇಳಿ ಅನೇಕ ಜನ ಅದಕ್ಕೆ ಉತ್ತರಗಳನ್ನ ಕೊಟ್ಟಿದ್ದಾರೆ. ಭಾರತದಲ್ಲಿ ಸಂವೇದನಾಶೀಲತೆ ಏನು ಅನ್ನೋದನ್ನು ಕಾಂಗ್ರೆಸ್ ಮತ್ತು ಇನ್ ಸ್ಪೆಸಿಫಿಕ್ ರಾಹುಲ್ ಗಾಂಧಿಯವರು ಸಿಖ್ಖರ ಬಗ್ಗೆ ಮಾತಾಡ್ತಕ್ಕಂತಹದ್ದು ಹಾಸ್ಯಾಸ್ಪದ. ಯಾಕೆಂದರೆ ಅವ್ರ ತಂದೆಯವರು ಒಂದು ದೊಡ್ಡ ಮರ ಬಿದ್ದಾಗ ಚಿಕ್ಕ ಮರಗಳು ಬಿದ್ದು ಸಾಯೋದು ಸಹಜ ಅಂತ ಹೇಳಿದ್ದನ್ನು ರಾಹುಲ್ ಗಾಂಧಿಯವರು ಪಾಪ ಮರುವು ಜಾಸ್ತಿ ಇರಬೇಕು. ಆಯಿತು, ಅದೆಲ್ಲ ಸಿಖ್ಖರ ಬಗ್ಗೆ ನಾನು ಮಾತಾಡಲಿಕ್ಕೆ ಹೊರಟಿಲ್ಲ. ಆದರೆ ಆ ಘಟನೆನ ನಮ್ಮ ಈ ಮಂಡ್ಯ ಘಟನೆಗೆ ಲಿಂಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ರಾಹುಲ್ ಗಾಂಧಿಯವರು ಹೇಳ್ತಾರೆ ಸಿಖ್ಖರು ಅವರ ಪೇಟನ ಹಾಕೊಳ್ಳಿಕ್ಕೆ ಇಲ್ಲಿ ಭಯ ಅಂಥೇಳಿ. ರೀ ಸ್ವಾಮಿ ರಾಹುಲ್ ಗಾಂಧಿಯವರೇ, ಭಾರತದಲ್ಲಿ ಹಿಂದೂಗಳು ಹಬ್ಬ ಆಚರಣೆ ಮಾಡ್ಕೊಳ್ಳಿಕ್ಕೆ ಭಯ ಆಗ್ತಿದೆ ಕಣ್ರಿ. ಇವತ್ತು ಗಣಪತಿ ಇಟ್ಟರೆ ಭಯ ಆಗುತ್ತೆ, ಗಣಪತಿ ವಿಸರ್ಜನೆಗೆ ಹೋದರೆ ಹುಡುಗರಿಗೆ ಭಯ ಆಗುತ್ತೆ. ತಂದೆ ತಾಯಿಗಳು ಹೇಳ್ತಾರೆ ಬೇಡಪ್ಪ ಹೋಗ್ಬೇಡಪ್ಪ, ಗಣಪತಿ ಬೇಡಪ್ಪ ನಮಗೆ ಅಂತ ಹೇಳ್ತಾರೆ. ರಾಮನ ಪ್ರೊಸೆಷನಲ್ಲಿ ರಾಮನವಮಿ ದಿವಸ ನೀವು ಕಲ್ಲು ಹೊಡಿಸ್ತೀರಾ ಅಲ್ಲಿ TMC West ಬೆಂಗಾಲಲ್ಲಿ, ಮತ್ತು ಇಡೀ ಭಾರತದಲ್ಲಿ ಒಂದು ಭಯಭೀತ ಭಯಭೀತ ವಾತಾವರಣವನ್ನು ಕ್ರಿಯೇಟ್ ಮಾಡಲಿಕ್ಕೆ ತಾವು ಹೊರಟಿದ್ದೀರಾ. ಕಾಂಗ್ರೆಸ್ ಸರ್ಕಾರಗಳು ಎಲ್ಲೆಲ್ಲಿದೆ ಅಲ್ಲಿ ಗಣಪತಿ ಹಬ್ಬ ಆಚರಣೆ ಮಾಡಬೇಕು ಅಂತಂದರೆ ಭಯ ಆಗುತ್ತೆ. ಸುಪ್ರೀಂ ಕೋರ್ಟ್ ನಿರ್ದೇಶನ ಇದೆ, ಆಜಾನ್ನ 90 dB ಮೇಲೆ ಕೂಗಬಾರ್ದು, ಪರ್ಮಿಷನ್ ತೆಗೆದುಕೊಳ್ಬೇಕು ಅಂತ ಹೇಳಿ. ಆದರೆ ಸಂಜೆ 5 ಗಂಟೆಗೊಂದ್ಸತಿ, 6 ಗಂಟೆಗೊಂದ್ಸತಿ, 8 ಗಂಟೆಗೊಂದ್ಸತಿ ಎಷ್ಟು ಸತಿ ಹೇಳಿದ್ರು ಕೇಳ್ತಾ ಇಲ್ವಲ್ರಿ. ಪೊಲೀಸವ್ರಿಗೆ ನಾವೇ ಫೋನ್ ಮಾಡ್ತೀವಿ, ನಾವು ಫೋನ್ ಮಾಡಿದ್ರೆ ಸರ್ ಏನು ಮಾಡೋಣ ಸರ್, ಶಾಸಕರು ಸರ್ಕಾರ ಅವ್ರದ್ದಿದೆ ಸರ್ ಅಂತ ಹೇಳ್ತಾರೆ. ಆಜಾನ್ ಕತೆ ಒಂದೇ ಅಲ್ಲ, ಗಣಪತಿ ಪೆಂಡಾಲ್ನ ಕೂಡಿಸ್ಬೇಕು ಅಂತಂದರೆ ನೀವು ನಮಗೆ ಇಲ್ಲದಂತಹ ರಿಸ್ಟ್ರಿಕ್ಷನ್ಸ್ನ ಹಾಕಿದ್ದೀರಾ, ಅದಕ್ಕೆ ದುಡ್ಡು ಕಟ್ಸ್ಕೊಳ್ತೀರಾ, ಎಲ್ಲ ಜವಾಬ್ದಾರಿ ನಿಮ್ಮದೇ ಅಂತೀರಾ. ಆದ್ರೆ ಗಣಪತಿ ವಿಸರ್ಜನೆಯಲ್ಲಿ ಕಲ್ಲು ಹೊಡಿತಾರಲ್ಲ, ಆಸಿಡ್ ಹಾಕ್ತಾರಲ್ಲ, ಪೆಟ್ರೋಲ್ ಹಾಕ್ತಾರಲ್ಲ, ಬೆಂಕಿ ಹಾಕ್ತಾರಲ್ಲ, ಅಂಥವ್ರಿಗೆ ಏನ್ರಿ ಮಾಡಿದ್ದೀರಾ ಸರ್ಕಾರ? ಸಿದ್ದರಾಮಯ್ಯನವ್ರು ಗೆಣಸ್ ಕೀಳ್ತಾ ಇದಾರೇನ್ರಿ ಲಾ ಅಂಡ್ ಆರ್ಡರ್ ಬಗ್ಗೆ? ಪರಮೇಶ್ವರ್ ಅವ್ರು ಗೆಣಸ್ ಕೀಳ್ತಾ ಇದಾರೇನ್ರಿ ಲಾ ಅಂಡ್ ಆರ್ಡರ್ ಬಗ್ಗೆ? ಸತತವಾಗಿ ಮಹಿಳೆಯರ ಮೇಲೆ ರೇಪ್ ಆಗ್ತಿದೆ, ರೈತರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ, ಯುವಕರಿಗೆ ಉದ್ಯೋಗ ಇಲ್ಲ ಅಂತ ಅಂದ್ಬಿಟ್ಟು ರಾಹುಲ್ ಗಾಂಧಿ ಅವರು ಅಮೆರಿಕದಲ್ಲಿ ಹೋಗಿ ಹೇಳ್ತಿದ್ದಾರೆ. 1500 ರೂಪಾಯಿ 3000 ರೂಪಾಯಿ ಕೊಡ್ತೀನಿ ಅಂತಂತ ಸರ್ಕಾರ ಇವತ್ತು ಕೈ ಚೆಲ್ಬಿಟ್ಟಿದೆ, ನಾವು ಕೊಡೋಕ್ಕಾಗ್ತಿಲ್ಲ ಅಂತೇಳಿ. ನಿಮ್ಮ 6ನೇ ಗ್ಯಾರಂಟಿ ಸ್ಕೀಮು ಹಿಂದೂಗಳ ಮೇಲೆ ಅಟ್ಯಾಕ್ ಮಾಡಿಸೋದಾ ಸಿದ್ದರಾಮಯ್ಯನವರೇ? ಅಟ್ಯಾಕ್ ಮಾಡಿಸೋದಾ ರಾಹುಲ್ ಗಾಂಧಿಯವರೇ? ಎಂತಹ ನೀಚ ನೀತಿ ನೈತಿಕತೆಗೆಟ್ಟಂತಹ ಕಾಂಗ್ರೆಸ್ ಸರ್ಕಾರ. ಇದೇ ಕಾಂಗ್ರೆಸ್ಸಿಗರು ಹೇಳಿದ್ರು ಉರಿಗೌಡ ನಂಜೇಗೌಡ ದೊಡ್ಡ ಕಾಲ್ಪನಿಕ ಕತೆಗಳು ಅಂತ ಹೇಳಿ. ಯಾರು ಹೇಳಿದ್ದು? ಪುಸ್ತಕದಲ್ಲಿ ಬರೆದಿರ್ತಕ್ಕಂತಹ ವಿಚಾರಗಳನ್ನು ನಾವು ಮಂಡನೆ ಮಾಡಿದ್ವಿ. ಒಬ್ಬ ಕ್ಯಾರೆಕ್ಟರ್ನ ಬಿಡಿ, ಉರಿಗೌಡ ದೊಡ್ಡ ನಂಜೇಗೌಡ ಅಂತಕ್ಕಂಥ ಒಂದು ಕ್ಯಾರೆಕ್ಟ್ರು ಆಯಿತು, ಇರಲಿ ಆ ಕಡೆಗೆ. ಒಬ್ಬ ಜಿಹಾದಿ ವಿರುದ್ಧ ಹೋರಾಟ ಮಾಡಿದ ಅವತ್ತು ಒಕ್ಕಲಿಗರಲ್ವೇನ್ರಿ? ಇವತ್ತು ಸಹ ಒಕ್ಕಲಿಗರು ಎದ್ದುಬಿಟ್ಟು ನಿಂತ್ಕೊಂಡ್ರೆ ನಿಮ್ಮ ಸರ್ಕಾರ ಅಲ್ಲ, ಒಂದು ಕೋಮು ಸರ್ವ ರೀತಿ ಭಾರತದಿಂದ ಹೊರಗಡೆ ಹೋಗ್ಬಿಡ್ಬೋದು. ಆದರೆ ನಾವು ಸೌಹಾರ್ದಯುತವಾಗಿದ್ದೀವಿ ಅನ್ನೋದನ್ನು ಮತ್ತೆ ಹೇಳ್ತೀವಿ, ನೆನಪಿರಲಿ. ಎದ್ದು ನಿಂತ್ಕೊಂಡ್ರೆ ಉರಿಗೌಡ, ದೊಡ್ಡ ನಂಜೇಗೌಡ, ಟಿಪ್ಪು ಸುಲ್ತಾನ್ ಒಬ್ಬನ್ನ ಹೊಡೆದಿರಬಹುದು. ಆದರೆ ನೆನ್ಪಿಟ್ಕೊಳ್ಳಿ DK Shivakumar ಅವರೇ, ನೀವು ಪೆನ್ನು ಮತ್ತು ಪೇಪರ್ ಕೇಳಿದ್ರಿ, ಅಧಿಕಾರವನ್ನೇ ಕೊಟ್ಟು ಕಳಿಸಿದ್ರು ನಿಮಗೆ. ನೀವು ನಮ್ಮ ಅವ್ರನ್ನ ಬ್ರದರ್ಸ್ ಅಂದ್ರಿ, ಒಕ್ಕಲಿಗರನ್ನ ಬ್ರದರ್ಸ್ ಅನ್ನಲಿಲ್ಲ ನೀವು. ಆದರೆ ನಿಮಗೆ ಇದೇ ಮತ ಕೊಟ್ಟು 6 ಕ್ಷೇತ್ರಗಳಲ್ಲಿ ಗೆಲ್ಲಿಸ್ಕಳಿಸಿದಂತಹ ಮಂಡ್ಯಗೆ ಏನು ಮಾಡ್ತಿದ್ದೀರಾ? ಬೆಂಕಿ ಹಚ್ಚತಕ್ಕಂಥ ಕೆಲಸ ಮಾಡ್ತೀರಾ DK Shivakumar ಅವರೇ ತಾವು? ಮಂಡ್ಯದಲ್ಲಿ ಯಾವ ರೀತಿ ನಡ್ಕೊಂಬರ್ತಾ ಇದೆ ಇದೆಲ್ಲವೂ ಸಹ ಒಂದು ಪ್ಲ್ಯಾಂಡ್ ವೇನಲ್ಲಿ ಭಾರತವನ್ನು ತುಂಡು ತುಂಡಾಗಿ ಮಾಡಬೇಕು ಅಂತ ಹೇಳಿ ಕಾಂಗ್ರೆಸ್ನ ಕಟಪುತುಲಿಯಾಗಿ ಮಾಡ್ಕೊಂಡಿರ್ತಕ್ಕಂತಹ ಅನೇಕ ವಿದೇಶೀಯ ಬಂಡವಾಳ ಹೂಡಿಕೆದಾರರೇನಿದ್ದಾರೆ ಅವರ 6ನೇ ಅಜೆಂಡಾ ಇದು. ನಾನು ಇನ್ನೂ ಒಂದು ದಿವಸ 7 ಅಜೆಂಡಾಗಳನ್ನ ವಿಸ್ತೃತವಾಗಿ ಮಾತಾಡ್ತೇನೆ. ಮೈನಾರಿಟೀಸ್ನ ಭಾರತದಲ್ಲಿ ಎತ್ಕಟ್ತಕ್ಕಂತಹದ್ದು, ಅವ್ರಿಗೆ ಸ್ಪಾನ್ಸರ್ ಮಾಡ್ತಕ್ಕಂತಹದ್ದು, ಒಂದು ಪೊಲಿಟಿಕಲ್ ಪಾರ್ಟಿನ ಅವರ ಕೈಗೊಂಬೆಯಾಗಿ ಉಪಯೋಗಿಸ್ಕೊಳ್ತಕ್ಕಂತಹದ್ದು ಮತ್ತು ದಡ್ಡ ಶಿಖಾಮಣಿಗಳಾಗಿರ್ತಕ್ಕಂತಹ ಆ ಪೊಲಿಟಿಕಲ್ ಪಾರ್ಟಿಯ ಲೀಡರ್ಗಳಿಗೆ ಭಾರತ ಅಂದರೆ ಅರ್ಥ ಆಗದಿರ್ತಕ್ಕಂತಹ ಲೀಡರ್ಗಳನ್ನು ತಮ್ಮ ಕೈಗೊಂಬೆಗಳಾಗಿ ಪ್ಲೇಟಾಯ್ಸ್ ಥರ ಉಪಯೋಗಿಸ್ಕೊಳ್ತಕ್ಕಂತಹದ್ದು ಭಾರತದ ವಿರೋಧ ಇರತಕ್ಕಂತಹ ವಿದೇಶಿ ಬಂಡವಾಳ ಹೂಡಿಕೆದಾರರ ಸಂಚಿನ ಒಂದು ಭಾಗ. ಘಜ್ವಾ-ಇ-ಹಿಂದ್ ಅಂತ ನಾವು ಏನು ಒಂದು ಪೇಪರ್ ಬಗ್ಗೆ ಇದೇ ಚಾನಲಲ್ಲಿ ಪ್ರೆಸೆಂಟ್ ಮಾಡಿದ್ವಿ. 1947 ಒಳಗಡೆ ಭಾರತವನ್ನು ಹಿಂದೂ ಮುಕ್ತ ರಾಷ್ಟ್ರ ಮಾಡ್ತೀವಿ ಅಂತ ಹೇಳಿ ಏನು ಹೊರಟಿದ್ದಾರೆ, ಅದರ ಒಂದು ಸಂಚು ಇದು. ಭಾರತೀಯ ಸಂಸ್ಕೃತಿ ಬಗ್ಗೆ ಒಲವಿರಬಾರ್ದು, ಭಾರತೀಯ ಹಬ್ಬ ಆಚರಣೆಗಳ ಬಗ್ಗೆ, ಭಾರತೀಯ ವಿಚಾರಧಾರೆಗಳ ಬಗ್ಗೆ ಒಲವಿರಬಾರ್ದು ಭಾರತೀಯ ಜನಾಂಗಕ್ಕೆ. ಆದರೆ ನೆನ್ಪಿಟ್ಕೊಳ್ಳಿ, ಭಗವಂತ ಅನ್ನತಕ್ಕಂಥವನೊಬ್ಬ ಇದ್ದಾನೆ, ಆ ಭಗವಂತ ನೋಡ್ತಾ ಇದ್ದಾನೆ. ನೀವು ಎಷ್ಟು ಭಾರತೀಯ ಸಂಸ್ಕೃತಿನ ಅಟ್ಯಾಕ್ ಮಾಡ್ತೀರಾ ಅಷ್ಟೇ ನಿಮ್ಮ ಸಂಸ್ಕೃತಿ ನಶಿಸಿ ಹೋಗಬಹುದು. ಯಾಕೆ ಅಂತಂದರೆ ಈಗಾಗಲೇ ಇಡೀ ಜಗತ್ತಿನಲ್ಲಿ I hate Islam, I am against Islam, why I am out of Islam, I am an ex Muslim ಅಂತ ಹೇಳಿ ಒಂದು ದೊಡ್ಡ ಮೂಮೆಂಟ್ ಸ್ಟಾರ್ಟ್ ಆಗಿದೆ. ಇಡೀ ಭಾರತದಲ್ಲಿ ಈಗಾಗಲೇ 1,70,00,000 ಜನ ಎಕ್ಸ್ ಮುಸ್ಲಿಮ್ಸ್ ಇದ್ದಾರೆ ಅಂತ ಹೇಳಿ ವರದಿ ಆಗ್ತಾ ಇದೆ.
ನೀವು ಮೊದಲು ತಿಳ್ಕೊಬೇಕಾಗಿರ್ತಕ್ಕಂಥದ್ದು, ಭಾರತದಲ್ಲಿರ್ತಕ್ಕಂತಹ ನನ್ನ ಮುಸಲ್ಮಾನ ಅಕ್ಕ ತಂಗಿಯರು ಏನು ತಿಳ್ಕೊಬೇಕು ಅಂದರೆ, ನಿಮ್ಮ ಮೂಲ ಸಂಸ್ಕೃತಿ ಭಾರತ, ನಿಮ್ಮ ಮೂಲ ಸಂಸ್ಕೃತಿ ಇಸ್ಲಾಂ ಅಲ್ಲ. ಅದನ್ನು ನೀವು ಅರ್ಥ ಮಾಡಿಕೊಂಡು ಭಾರತದಲ್ಲಿ ಒಂದಾಗಿ ಬಾಳ್ತಕ್ಕಂತಹ ಕೆಲಸನ ಮಾಡಬೇಕು. ಕಾಂಗ್ರೆಸ್ ಪಾರ್ಟಿ ಏನಿದೆ ಇವತ್ತು ತುಷ್ಟೀಕರಣದ ರಾಜಕಾರಣದಲ್ಲಿ ಭಾರತವನ್ನು ಒಳಿತಕ್ಕಂತಹ ಕೆಲಸ ಏನು ಮಾಡ್ತಿದ್ದೀವಿ, ಇದಕ್ಕೆ ತಕ್ಕ ಪಾಠವನ್ನು ನಾವೆಲ್ಲ ಸೇರಿಸಿ ಮಾಡಬೇಕು ಅಂತ ಹೇಳಿ ಕಳಕಳಿಯಾಗಿ ಕೇಳ್ತಿದ್ದೇನೆ. ಇನ್ನೂ ಸಾವಿರಾರು ಜನ ಉರಿಗೌಡ ದೊಡ್ಡ ನಂಜೇಗೌಡರು ಬರಬೇಕು. ಯಾರ್ಯಾರು ಭಾರತದ ವಿರೋಧ ಕೆಲಸ ಮಾಡ್ತಿದ್ದಾರೆ, ಜಿಹಾದಿಗಳ ಪರವಾಗಿ ಯಾರಿದ್ದಾರೆ ಅಂಥವರ ವಿರೋಧ ಸೆಡೆದು ನಿಲ್ಲಬೇಕು ಅಂತ ಹೇಳಿ ನನ್ನ ಕಳಕಳಿಯ ಮನವಿ. ಧನ್ಯವಾದ.